ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ ಕಲಾವಿದ ರಾಘವೇಂದ್ರ ಆಲಿಯಾಸ್ ರಾಗಿಣಿ. ಏನಪ್ಪ ಅಂತ ಹೇಳಿದರೆ, ಶ್ರೀ ಶಕ್ತಿ ಗಣಪತಿ ಪೂಜಾ ಸಮಿತಿ ಹಾಗೂ ಹಿರಿಯೂರು ನಗರಸಭೆ ಸಹಯೋಗದೊಂದಿಗೆ ಐವತ್ನಾಲ್ಕನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮದ ಸಲುವಾಗಿ ಹಿರಿಯೂರಿನಲ್ಲಿ ಇದೇ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿಗೆ ಅದ್ಧೂರಿಯಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಡಿ ಸುಧಾಕರ್ ಸರ್ ಇವರ ಆಹ್ವಾನದ ಮೇರೆಗೆ ನಾನು ಹಾಗೂ ನಮ್ಮ ಗಿಚ್ಚಿಗಿಲಿಗಿಲಿ ತಂಡ ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋಕ್ಕೆ ಬರ್ತಾ ಇದ್ದೀವಿ. ನೀವು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ. Thank you, ನಮಸ್ತೆ. ಎಲ್ರಿಗೂ ನಮಸ್ಕಾರ. ನಾನು ಇಷ್ಟು ದಿನ ಫೀಮೇಲ್ ವಾಯ್ಸಲ್ಲಿ ಸ್ಕಿಟ್ ಮಾಡ್ತಾ ಇದ್ದೆ. ಇವತ್ತು for the first time female ವಾಯ್ಸಲ್ಲಿ ಹಾಡು ಹೇಳ್ತಾ ಇದ್ದೀನಿ. ಕೇಳಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ನಿಸರ್ಗ ಹೇಳುತ್ತಿರುವ ಶಕುನ ಸಾಲಲ್ಲ, ಸಲ್ಲಾಪದಲ್ಲೂ ಇರುವ ಸುಖವು ಸಾಲಲ್ಲ, ಹಯಸ್ಸು ಹೆಚ್ಚಿಗೆ ಸಲೋದಿಲ್ಲ, ನೂರಾರು ಜನ್ಮವೂ ಸಾಲೋದಿಲ್ಲ, ನನ್ನೊಳಗೆ ಇರುವ ರಾಶಿ ಕನಸು ಸಾಲೋದಿಲ್ಲ.
ಮತ್ತೆ ಉಗಿರಿ ಉಗಿರಿ, ಎಲ್ಲ ಸೇರಿ ಉಗಿರಿ ಎಲ್ಲರಿಗೂ.
ಏ ತಾಯೇ ಡಮ್ಮಲ್ ಗೊಟ್ಟ ಇದು ಹಿಂಗ್ ಊದ್ಬಿಟ್ಟು ಹಿಂಗ್ ಕೊಲಿಸ್ಬಿಟ್ರೆ ಇದೇ ಅವ್ರ ಒಂದ್ ಪಿತೃಪಕ್ಷದ ಪಿಂಡ. ತಾಯೇ ಗಂಡಸ್ರು ಗೊಂಬಿದಂಗೆ ಕೈ ಬಿಟ್ರೆ ಪಡಾರಂತ ಹೋಗ್ಬಿಡ್ತಾರೆ ಲೈಕ್ ಅವ್ರದ್ದು ಅದೊಂಥರ. ಆಮೇಲೆ ಪ್ರೀತ್ಸೋ ತಪ್ಪ ಅಂತ ಒಂದ್ ಸಿನಿಮಾ ಇತ್ತು, ನಮ್ ರವಿಚಂದ್ರನ್ ಸರ್ ಹೀರೋ.
ಹಾ ಹೌದು ಹೌದು.
ಅದ್ರಲ್ಲಿ ಉಮಾಶ್ರೀ ಅಮ್ಮ ಒಂಥರ, ಅಪ್ಪ ಗುಂಡು ಇಟ ಮಟ ನಿಮ್ಮಪ್ಪ ಆಡೇನ ಚಂಡು, ನೀನು ಆಡ್ತೇನು ಚಂಡು ಅಲ್ಲ ಚಂಡ ಆಡ್ತೀನಿ ಅಂದಿದ್ರ ಈ ಚಂಡ ಯಾಕ ಹಿಂದಿನ ದಪ್ಪ ಚಂಡ ಕೊಡ್ತೀನಿ ಆಡ್ಬೇಕಿತ್ತು ಚಂಡ, ಈ ಚಂಡ ಆಡಕ್ಕ ಇದೇ ಜಾಗ ಬೇಕಿತ್ತೇನು, ಈ ಚಂಡ ಆಡಕ್ಕ ಅಲ್ಲ ಅಲ್ಲ ಬರ್ದಿತ್ತೇನು. ಅವಾಗ ಏನಾಯ್ತು, ಹೇ ಕುಂದ್ರ ಲೈಕ್ ಅದು ಒಂದು ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಮಾಡಿದ್ರೆ ಅಷ್ಟೇ ಪರ್ಫೆಕ್ಟ್, ಒಂದು ಮಂಡ್ಯ ಸ್ಲ್ಯಾಂಗ್ ಅಲ್ಲಿ ಮಾಡಿದ್ರೆ ಅಷ್ಟ್ ಪರ್ಫೆಕ್ಟ್, ಅಷ್ಟ್ ಪರ್ಫೆಕ್ಟ್.
ಕರೆಕ್ಟ್ ಕರೆಕ್ಟ್. ಹ್ಮ್. ಹ್ಮ್.